ಮಾರ್ಕಂಡೇಯ ಪುರಾಣದಲ್ಲಿ ದತ್ತಾತ್ರೇಯನ ಮಹಾತ್ಮೆಯನ್ನು ತಿಳಿಸ್ತಾ ಈ ಪುತ್ರ ಹಾಗೂ ಪಿತ, ತಂದೆ ಮಗ ತಂದೆಯ ಒಂದು ಸಂವಾದ ಅದರಲ್ಲಿ ತಿಳಿಸ್ಕೊಂಡು ಬರ್ತಾ ಇದ್ದಾರೆ. ಅದರಲ್ಲಿ ಕಾರ್ತವೀರ್ಯಾರ್ಜುನ ಯಾವ ರೀತಿ ದತ್ತಾತ್ರೇಯನ ಅನುಗ್ರಹವನ್ನು ಪಡೆದ ಅದನ್ನು ತಿಳಿಸ್ಕೊಂಡು ಬಂದರು. ಅದರ ಮೇಲೆ ಇನ್ನೊಂದು ದತ್ತಾತ್ರೇಯನ ವಿಶೇಷವಾದ ಮಹಾತ್ಮೆಯನ್ನು ತಿಳಿಸ್ತಾರೆ. ಅಲರ್ಕ ಎಂಬಂತಹ ರಾಜನಿಗೆ ದತ್ತಾತ್ರೇಯ ಮಾಡಿದಂತಹ ಅನುಗ್ರಹ ಅದನ್ನು ತಿಳಿಸ್ತಾರೆ. ಆದರೆ ಅದಕ್ಕಿಂತ ಮುಂಚಿತವಾಗಿ ಈ ಅಲರ್ಕ ರಾಜ ಏನಿದ್ದಾನೆ ಅವನು ದತ್ತಾತ್ರೇಯನ ಬಳಿಗೆ ಹೋಗಲಿಕ್ಕೆ ಕಾರಣವಾದದ್ದು ಅವನ ತಾಯಿ ಮದಾಲಸ ಅಂತ. ಈ ಮದಾಲಸಳ ಕಥೆಯನ್ನು ಕೇಳಲೇಬೇಕು. ಯಾಕಂದ್ರೆ ಈ ಮದಾಲಸಳ ಕಥೆಯನ್ನು ಕೇಳದೇ ಇದ್ರೆ ಈ ಅಲರ್ಕನ ಕಥೆ ಪೂರ್ತಿಯಾಗುವುದಿಲ್ಲ. ಯಾಕಂದ್ರೆ ಅಂತಹ ಒಬ್ಳು ಅದ್ಭುತಳಾದ ಶ್ರೇಷ್ಠಳಾದ ಸ್ತ್ರೀ ಅವಳು ಮದಾಲಸ ಅಂತ. ಅದನ್ನು ತಿಳಿಸ್ಲಿಕ್ಕೋಸ್ಕರ ಹಿಂದಿನಿಂದ ಕಥೆಯನ್ನು ತಿಳಿಸ್ಕೊಂಡು ಬರ್ತಾರೆ ಈ ಮಾರ್ಕಂಡೇಯ ಪುರಾಣದಲ್ಲಿ. ಆ ಮದಾಲಸ ಅವಳಿಂದ ಅಲರ್ಕ ಯಾವ ರೀತಿ ಹುಟ್ಟಿದ, ಅಲರ್ಕ ದತ್ತಾತ್ರೇಯನ ಬಳಿಗೆ ಹೋಗ್ಲಿಕ್ಕೆ ಅವಳು ಹೇಗೆ ಕಾರಣಲಾದ್ದು, ಇದನ್ನೆಲ್ಲ ತಿಳಿಸ್ಕೊಂಡು ಬರ್ತಾರೆ. ಶತ್ರುಜಿತ್ ಅಂತ ಒಬ್ಬ ರಾಜ ಇದ್ದ. ಆ ಶತ್ರುಜಿತ್ ರಾಜ ಹೆಸರಿಗೆ ಹೇಳುವಂತೆ ಮಹಾಶತ್ರುಗಳನ್ನೆಲ್ಲ ಗೆದ್ದವ, ಇಂದ್ರನನ್ನ ತಾನು ಸೋಮಪಾನದಿಂದ ತೃಪ್ತಿಪಡಿಸಿದವ, ಅಂದ್ರೆ ಬೇಕಾದಷ್ಟು ಸೋಮಯಾಗ ಮುಂತಾದ ಯಾಗಗಳನ್ನೆಲ್ಲ ಮಾಡಿದಂತಹ ಬಹಳ ಒಳ್ಳೆಯ ರಾಜ. ಅವನ ಮಗ ಋತಧ್ವಜ ಅಂತ. ಈ ಋತಧ್ವಜನು ಕೂಡ ಬಹಳ ಒಳ್ಳೆಯ ಮಗ ಇವನು. ಹೇಳ್ತಾರೆ ಅವನು ಖ್ಯಾತಃ ಸರ್ವಲಕ್ಷಣ ಸಂಯುತಃ ಅಂತ. ಏನು ರಾಜನಾದವನಿಗೆ ಏನು ಲಕ್ಷಣ ಬೇಕೋ, ಒಬ್ಬ ಸತ್ಪುರುಷನಲ್ಲಿ ಏನು ಲಕ್ಷಣಗಳು ಬೇಕೋ ಆ ಎಲ್ಲ ಲಕ್ಷಣಗಳು ಅವನಲ್ಲಿತ್ತಂತೆ. ಬಹಳ ಬುದ್ಧಿವಂತನಾದವ, ವಿನಯವಂತನಾದವ, ಸದಾಚಾರವಂತನಾದವ, ದೊಡ್ಡವರಲ್ಲಿ ಒಳ್ಳೆ ಗೌರವವನ್ನಿಟ್ಟವ, ಒಂದು ಚೂರು ಸಮಯವನ್ನು ವ್ಯರ್ಥ ಮಾಡದವ, ಯಾವಾಗಲೂ ಕೂಡ ಒಂದ ಶಾಸ್ತ್ರದ ಅಧ್ಯಯನ, ಶಸ್ತ್ರದ ಅಧ್ಯಯನ, ಯಾರು ಜ್ಞಾನಿಗಳಿದ್ದಾರೆ, ವಿದ್ವಾಂಸರಿದ್ದಾರೆ, ಹಿರಿಯರಿದ್ದಾರೆ, ಅವರೊಟ್ಟಿಗೆ ಚರ್ಚೆಯನ್ನು ನಡೆಸ್ತಾ ಇರುವುದು. ಅಷ್ಟಲ್ಲದೆ ಯಾರು ಉಳಿತರ ರಾಜಕುಮಾರರಿದ್ದಾರೆ ಆ ರಾಜಕುಮಾರರೊಂದಿಗೆ, ಅನೇಕ ಮಂದಿ ರಾಜಕುಮಾರರೊಂದಿಗೆ, ಅನೇಕ ಮಂದಿ ಬ್ರಾಹ್ಮಣ ಕುಮಾರರೊಂದಿಗೆ, ಅನೇಕ ಮಂದಿ ವೈಶ್ಯ ಕುಮಾರರೊಂದಿಗೆ ಎಲ್ಲ ತಾನು ಆಟ ಆಡುವುದು. ಆಟ ಆಡುವುದು ಅಂದ್ರೆ ಹಾಗೆ ಅಲ್ಲ, ಅವರಿಗೂ ಜ್ಞಾನವನ್ನು ಕೊಡುವುದು, ತಾನು ಜ್ಞಾನ, ಈ ರೀತಿ ಬಹಳ ಒಳ್ಳೆಯವನಾಗಿದ್ದಂತೆ ಆ ಋತಧ್ವಜ. ಅನೇಕ ಮಂದಿ ತಾನು ಈ ತನ್ನ ವಯಸ್ಸಿನವರೊಂದಿಗೆ, ಬ್ರಾಹ್ಮಣ ಕುಮಾರರು, ಕ್ಷತ್ರಿಯ ಕುಮಾರರು, ವೈಶ್ಯ ಕುಮಾರರು, ಅವರೊಟ್ಟಿಗೆಲ್ಲ ಆಟ ಆಡ್ತಾ ಇದ್ನಂತೆ. ಇಂಥ ಸಂದರ್ಭದಲ್ಲಿ ನಾಗಲೋಕದಲ್ಲಿ ಅಶ್ವತರ ಅಂತ ಒಂದು ನಾಗ, ಅನೇಕ ನಾಗಗಳ ಜಾತಿಯಲ್ಲಿ ಅಂದ್ರೆ ಮುಖ್ಯವಾದ ನಾಗಗಳಲ್ಲಿ ಅಶ್ವತರ, ಕಂಬಲ ಅಂತೆಲ್ಲ ಹೇಳ್ಕೊಂಡ್ಬರ್ತಾರೆ. ಈ ಅಶ್ವತರ ನಾಗನಿಗೆ ಇಬ್ಬರು ಮಕ್ಕಳು.
ಆ ಇಬ್ರು ಮಕ್ಕಳು ಹೀಗೆ ತಾವು ಭೂಮಿಗೆ ಸಂಚಾರ ಮಾಡ್ಲಿಕ್ಕೆ ಬಂದಿದ್ರಂತೆ. ಅವರಿಗೆ ಈ ಋತಧ್ವಜ ಎಲ್ಲ ಹುಡುಗರೊಟ್ಟಿಗೆ ಆಟ ಆಡ್ತಾ ಇರುವುದನ್ನು ನೋಡಿ ಬಹಳ ಖುಷಿಯಾಗಿ ತಾವು ಕೂಡ ಈ ಬ್ರಾಹ್ಮಣ ಬಾಲಕರ ವೇಷದಲ್ಲಿ ಬಂದ್ರಂತೆ. ಬಂದು ಈ ಋತಧ್ವಜನ ಏನು ಕೂಟ ಇದೆ ಅಲ್ಲಿ ಸೇರ್ಕೊಂಡ್ರಂತೆ. ಸೇರ್ಕೊಂಡು ಇವರು ಆಟ ಆಡ್ಲಿಕ್ಕೆ ಶುರು ಮಾಡಿದ್ರಂತೆ. ಈ ರೀತಿ ಆಟ ಆಡ್ತಾ ಆಟ ಆಡ್ತಾ ಈ ಋತಧ್ವಜ ಏನಿದ್ದಾನೆ, ಯಾರು ಬರ್ತಾರೋ ಹುಡುಗರು, ಆ ಎಲ್ಲ ಹುಡುಗರಿಗೆ ಏನು ಸತ್ಕಾರವನ್ನ ಮಾಡ್ತಾನೆ, ಏನು ಅವರೊಟ್ಟಿಗೆ ಪ್ರೀತಿ ಮಾಡ್ತಾನೆ, ಇದನ್ನೆಲ್ಲ ನೋಡಿ ಅವ್ರು ಎಷ್ಟೊಂದು ಹಚ್ಕೊಂಡ್ಬಿಟ್ರು ಅಂತ ಹೇಳಿದ್ರೆ, ಆ ಎರಡು ನಾಗಕುಮಾರರು ಎಷ್ಟು ಹಚ್ಕೊಂಡ್ರು ಅಂದ್ರೆ, ಅವರು ಪಾತಾಳಕ್ಕೆ ರಾತ್ರಿ ಹೋದ್ರೂ ಕೂಡ ಯಾವಾಗ ಮಾರನೇ ದಿನ ಬೆಳಗ್ಗೆ ಆಗತ್ತೆ ಅಂತ ಕಾಯೋದಂತೆ. ಬೆಳಗ್ಗೆ ಆದ ಕೂಡಲೇ ಮತ್ತೆ ಓಡಿ ಬರೋದಂತೆ, ಈ ಋತಧ್ವಜನೊಟ್ಟಿಗೆ ತಾವು ಆಟ ಆಡಬೇಕು, ಇವನೊಟ್ಟಿಗೆ ಇರಬೇಕು ಅಂತ. ಹೀಗೆ ಅನೇಕ ದಿನ ಕಳೀತಂತೆ. ಎಲ್ಲಿವರೆಗೆ ಅಂದ್ರೆ ರಾತ್ರಿ ಹೋದ್ರೂ ಕೂಡ ಅವರಿಗೆ ರಾತ್ರಿ ಹಾಗೆ ಇರ್ಲಿಕ್ಕಾಗಲ್ವಂತೆ, ಇವನನ್ನು ಬಿಟ್ಟಿರ್ಲಿಕ್ಕಾಗಲ್ವಂತೆ ಋತಧ್ವಜನನ್ನ. ಯಾಕಂದ್ರೆ ಅಷ್ಟು ಒಳ್ಳೆಯ ಅವನು. ಇದನ್ನು ಗಮನಿಸ್ತಾ ಇದ್ದಂತಹ ಅಶ್ವಥರ ಏನಿದ್ದಾನೆ, ಈ ನಾಗಗಳ ಎರಡು ನಾಗಕುಮಾರರಿಂದ ಅವರಪ್ಪ, ಅವನು ಕೇಳ್ತಾನೆ, ಅಲ್ಲ ಮಕ್ಕಳೇ, ನಿಮ್ಮನ್ನು ನಾ ಹಗಲಲ್ಲಿ ನೋಡುವುದಿಲ್ವಲ್ಲ, ಎಲ್ಲಿ ಹೋಗ್ತೀರಿ ನೀವು? ಹಗಲಲ್ಲಿ ಎಲ್ಲಿ ಹೋಗ್ತೀರಿ? ನನಗೆ ಕಾಣೋದಿಲ್ವಲ್ಲ, ರಾತ್ರಿ ಮಾತ್ರ ಬರ್ತೀರಲ್ವ ನೀವು ಅಂತ ಕೇಳಿದಾಗ ಆ ಎರಡು ಹುಡುಗರು ಕೂಡ ಹೇಳ್ತಾರೆ, ಇಲ್ಲಪ್ಪ, ನಾವು ಈ ರೀತಿ ಆ ಭೂಲೋಕಕ್ಕೆ ಹೋಗಿದಾಗ ಋತಧ್ವಜವನ್ನು ನೋಡಿದ್ವು. ಆ ಋತಧ್ವಜನನ್ನು ನೋಡಿ ಅವನ ಒಂದು ಗುಣಗಳೇನಿದೆ, ಅವನ ಗುಣ, ಅವನ ರೂಪ, ಅವನ ಪ್ರತಿಯೊಂದರಿಂದ ನಾವು ಬಹಳಷ್ಟು ಆಕರ್ಷಿತರಾಗ್ಬಿಟ್ಟಿದ್ದೇವೆ. ನಮ್ಗೆ ಅವನನ್ನು ಬಿಟ್ಟಿರ್ಲಿಕ್ಕಾಗೋಲ್ಲ, ಅಂಥ ಸ್ನೇಹ ಬೆಳೆದು ಬಿಟ್ಟಿದೆ ನಮಗೆ. ಅವನು ಕೂಡ ಅಷ್ಟೇ ನಮಗೆ ಹಾಗೇ ಉಪಚಾರವನ್ನು ಮಾಡ್ತಾನೆ, ಅಷ್ಟೇ ಒಳ್ಳೆಯ ಸ್ನೇಹಿತನಾಗಿದ್ದಾನವನಪ್ಪ. ಅವನ ಸ್ನೇಹವನ್ನು ನಮಗೆ ಬಿಟ್ಟಿರ್ಲಿಕ್ಕೆ ಆಗೋಲ್ಲ ಅಂತ ಆಗ್ತಾ ಇದೆ. ಅದಕ್ಕೋಸ್ಕರ ನಾವು ಮತ್ತೆ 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 ಅಲ್ಲಿ ಹೋಗ್ತಾ ಇದ್ದೇವೆ ಅಂತ ಆ ಎರಡು ನಾಗಕುಮಾರರು ಹೇಳಿದಾಗ ಆ ಅಶ್ವಥರ ಹೇಳ್ತಾನೆ, ಬಹಳ ಒಳ್ಳೆಯ ಮಾತನ್ನು ಹೇಳ್ತಾನೆ, ಧನ್ಯ ಧನ್ಯ ಅಂತ. ಯಾರಿಗೆ ಧನ್ಯ ಅಂತ ಹೇಳ್ತಾ ಇರೋದು ಅಂದ್ರೆ, ಪುತ್ರಃ ಪುಣ್ಯವತೋ ಧನ್ಯಃ ಸ ಯಸ್ಯೇಯಂ ಯಸ್ಯೇವಂ ಭವದ್ವಿಧೈಃ ಪರೋಕ್ಷಸ್ಯಾಪಿ ಗುಣಿಭಿಃ ಕ್ರಿಯತೆ ಗುಣಕೀರ್ತನಂ. ನಿಜವಾಗಲೂ ಕೂಡ ಧನ್ಯ ಧನ್ಯ ಯಾರು ಅಂತ ಹೇಳಿದ್ರೆ ಆ ಋತಧ್ವಜನ ತಂದೆ ಅಂತ ಹೇಳ್ತಾರೆ. ಋತಧ್ವಜನ ಧನ್ಯ ತಂದೆ ಧನ್ಯ ಯಾಕೆ ಅಂತ ಹೇಳಿದ್ರೆ, ಆ ಯಾರ ಅವನ ಮಗ ಇದ್ದಾನಲ್ವ, ಆ ಋತಧ್ವಜನ ತಂದೆ ಇದು ಶತ್ರುಜಿತು. ಆ ಶತ್ರುಜಿತ್ ಮಗನಾದಂತಹ ಋತಧ್ವಜನ ಗುಣಗಾನವನ್ನ ಅವನ ಎದುರಲ್ಲ, ಅವನ ಹಿಂದೆಯೂ ಮಾಡ್ತಿರಲ್ವ ನೀವು. ನಿಜವಾಗ್ಲೂ ಇದು ಬೇಕಾದದ್ದು ಅಂತ. ಎದುರಲ್ಲಿ ಹೊಗಳುವುದು ಮುಖ್ಯ ಅಲ್ಲ, ಮಿತ್ರರಾದವರು ಬೇಕಾದಷ್ಟು ಜನ ಇರ್ತಾರೆ, ಫ್ರೆಂಡ್ಸ್ಗಳು. ಅವ್ರೇನು ಅಂದ್ರೆ ಎದುರಲ್ಲೂ ಹೊಗಳುತ್ತಾ ಇರ್ತಾರೆ, ಯಾಕಂದ್ರೆ ಅವನಿಂದ ಏನ್ ಸಿಗತ್ತೆ ತಗೊಳ್ಳೋಣ ಅಂತ, ದುಡ್ಡು ಸಿಕ್ಕಿದ್ರೆ ದುಡ್ಡು, ಕಾಸು ಏನ್ ಸಿಗುತ್ತೋ ಅದನ್ನು ತಗೊಳ್ಳೋಣ ಅಂತ. ಹಿಂದಿನಿಂದ ಮಿತ್ರನನ್ನು ಹೊಗಳುವವರು ಎಷ್ಟು ಮಂದಿ ಮಿತ್ರರಿರ್ತಾರೆ. ನಿಜವಾಗ್ಲೂ ಕೂಡ ನಿಮ್ಮಂಥ ಮಿತ್ರರಿಂದಲೂ ಹಿಂದಿನಿಂದಲೂ ಇಷ್ಟು ಚೆನ್ನಾಗಿ ಹೊಗಳಿಸಲ್ಪಡ್ತಾನೆ ಅಂತ ಹೇಳಿದ್ರೆ ಆ ಋತಧ್ವಜ ನಿಜವಾಗ್ಲೂ ಅವರಪ್ಪ ಏನು ಪುಣ್ಯ ಮಾಡಿದ್ದಾರೆ ಇಂಥ ಮಗನನ್ನು ಪಡೀಲಿಕ್ಕೆ. ಯಾಕೆ ಅಂತ ಹೇಳಿದ್ರೆ, ಸಂತಿ ಶಾಸ್ತ್ರವಿದೋ ಶೀಲಾಹ ಸಂತಿ ಮೂರ್ಖಾಹ ಸುಶೀಲಿನಃ. ಲೋಕದಲ್ಲಿ ಎರಡು ಥರದವರು ಇರ್ತಾರೆ. ಕೆಲವರೇನು ಅಂತ ಹೇಳಿದ್ರೆ ದೊಡ್ಡ ಪಂಡಿತರು, ಚೆನ್ನಾಗಿ ತಿಳ್ಕೊಂಡಿರ್ತಾರೆ, ಬಹಳ ಒಳ್ಳೆ ತಿಳ್ಕೊಂಡಿರ್ತಾರೆ, ಶಾಸ್ತ್ರವಿಧ, ಆದ್ರೆ ಏನ್ ಮಾಡ್ತೀರಿ, ನಡತೆ ಚೆನ್ನಾಗಿರೋಲ್ಲ. ದೊಡ್ಡ ಪಂಡಿತರು ಆದ್ರೆ ನಡತೆ ಚೆನ್ನಾಗಿರೋಲ್ಲ. ಅಂದ್ರೆ ಎಲ್ಲಾ ಪಂಡಿತರು ನಡತೆ ಚೆನ್ನಾಗಿರೋಲ್ಲ ಅಂತ ಅರ್ಥ ಅಲ್ಲ. ನಡತೆ ಚೆನ್ನಾಗಿರುವಂತಹ ಪಂಡಿತರು ಇರ್ತಾರೆ, ನಡತೆ ಚೆನ್ನಾಗಿಲ್ಲದೆ ಇರುವಂತಹ ಪಂಡಿತರು ಇರ್ತಾರೆ. ತಿಳ್ಕೊಂಡಿದ್ದಾರೆ, ನಡತೆ ಸರಿ ಇಲ್ಲ. ಇನ್ನು ಕೆಲವರು ಇರ್ತಾರೆ ಮೂರ್ಖರು. ಮೂರ್ಖರು ಅಂದ್ರೆ ಅವ್ರಿಗೇನು ಶಾಸ್ತ್ರಜ್ಞಾನ ಏನಿಲ್ಲ, ಆದ್ರೆ ಪಾಪ ನಡತೆ ಮಾತ್ರ ಚೆನ್ನಾಗಿರ್ತದೆ ಅವರದ್ದು. ಅಂದ್ರೆ ಈ ರೀತಿ ಅಂದ್ರೆ ಎರಡೂ ಒಟ್ಟಿಗೆ ಸೇರುವುದು ಬಹಳ ವಿರಳ. ನಡತೆಯೂ ಚೆನ್ನಾಗಿರುವಂತಹದ್ದು, ಒಳ್ಳೆ ಪಾಂಡಿತ್ಯವೂ ಇರುವಂತಹದ್ದು, ಇದೆರಡೂ ಸಿಗೋದು ಬಹಳ ಕಷ್ಟ. ಯಾಕಂತ ಹೇಳಿದ್ರೆ ಯಾವಾಗ ಮನುಷ್ಯನಿಗೆ ಪಾಂಡಿತ್ಯ ಬರ್ತದೆ ಅವಾಗ ಬರುವುದೇ ಅಹಂಕಾರ. ವಿನಯ ಬರೋಲ್ಲ, ಅಹಂಕಾರ ಬರ್ತದೆ. ನನಗೇನು ಗೊತ್ತಿದೆ ಅಂತ ತಿಳಿಯುವುದಕ್ಕಿಂತಲೂ ಅವನಿಗೇನು ಗೊತ್ತಿದೆ ಇವನಿಗೇನು ಗೊತ್ತಿದೆ ಅಂತಾನೆ ಹೆಚ್ಚಾಗಿ ಹೋಗ್ಬಿಡ್ತದೆ. ಅದೇ ರೀತಿ ಪಾಪ ಗೊತ್ತಿಲ್ಲದೆ ಇರುವವರು ಏನಿರ್ತಾರೆ, ಅವರಲ್ಲಿ ಒಂದಿರ್ತದೆ ಏನಂದ್ರೆ ನಮ್ಗೇನು ಗೊತ್ತಿಲ್ಲ, ನಮಗೇನು ಗೊತ್ತಿಲ್ಲ. ಅದಕ್ಕಾಗಿ ನೋಡಿ, ನನಗೆ ಅವರಲ್ಲೇನಿದೆ ಇವರಲ್ಲೇನಿದೆ ಅಂತ ಲೆಕ್ಕಾಚಾರ ಮಾಡ್ಲಿಕ್ಕೆ ಹೋಗಲ್ಲ ಅವರು, ಅಹಂಕಾರ ಪಡ್ಲಿಕ್ಕೆ ಹೋಗಲ್ಲ. ಯಾಕಂದ್ರೆ ಅಹಂಕಾರ ಪಡ್ಲಿಕ್ಕೆ ಏನಿಲ್ಲ, ಅಯ್ಯೋ ಸ್ವಾಮಿ ನಮ್ಗೇನು ಗೊತ್ತಿದೆ. ನೋಡಿ, ಇದು ಒಳ್ಳೆ ಒಂದು ನಡತೆ. ಇದೆರಡೂ ಒಟ್ಟಿಗೆ ಸೇರುವುದು ಎಲ್ಲಿರ್ತದೆ? ವಿದ್ಯೆ ವಿನಯ ಈ ಎರಡು ಎಲ್ಲಿ ಸೇರಿರ್ತದೆ? ಖಂಡಿತ ಋತಧ್ವಜನಲ್ಲಿದೆ ಅಂತ ಹೇಳ್ತಾರೆ. ಅಪ್ಪ ಹೇಳ್ತಾನೆ, ಇವರು ಅಶ್ವತ್ಥರ ಹೇಳುವಂಥದ್ದು, ಶಾಸ್ತ್ರಶೀಲೆ ಸಮಂ ಮನ್ಯೇ ಯಸ್ಮಿನ್ ಧನ್ಯತರಂ ತುತಂ ಯಸ್ಯ ಮಿತ್ರಗುಣಾನ್ ಮಿತ್ರಾಣ್ಯಮಿತ್ರಾಶ್ಚ ಪರಾಕ್ರಮಂ ಕಥಯಂತಿ ಸದಾ ಸತ್ಸು ಪುತ್ರವಾನ್ಸ್ತೇನ ವೈಪಿತ. ನಿಜವಾಗ್ಲೂ ಆ ಋತಧ್ವಜನಲ್ಲಿ ಒಳ್ಳೆಯ ಶೀಲವೂ ಇದೆ, ಒಳ್ಳೆಯ ನಡತೆಯೂ ಇದೆ ಅವನಲ್ಲಿ, ಒಳ್ಳೆಯ ವಿದ್ಯೆ, ಶಾಸ್ತ್ರ ಪಾಂಡಿತ್ಯ, ಶಸ್ತ್ರ ಪಾಂಡಿತ್ಯ ಎಲ್ಲವೂ ಇದೆ ಅವನಲ್ಲಿ, ಖಂಡಿತ ಇದೆ ಅವನಲ್ಲಿ. ಯಾವತ್ತು ಇಬ್ರು ಎರಡನ್ನು ಹೊಗಳಬೇಕಂತೆ. ಯಾರು ನಮಗಾಗುವವರು ಅಂತಿದ್ದಾರೆ, ಮಿತ್ರರು ಅಂತಿದ್ದಾರೆ. ಮಿತ್ರರು ಯಾವಾಗ ಹಿಂದಿನಿಂದ ಒಬ್ಬ ವ್ಯಕ್ತಿಯನ್ನು ಹೊಗಳ್ತಾರೆ, ಅದೇ ರೀತಿ ಯಾವುದನ್ನು ಹೊಗಳುವುದು ಅಂದ್ರೆ ಗುಣಗಳನ್ನ. ಒಬ್ಬ ವ್ಯಕ್ತಿಯ ಗುಣಗಳನ್ನ ಅವನ ಫ್ರೆಂಡ್ಸ್, ಮಿತ್ರರಾದವರು ಹಿಂದಿನಿಂದ ಹೊಗಳ್ತಾರೆ, ವಾ ಎಷ್ಟು ಒಳ್ಳೆಯವನು ಗೊತ್ತುಂಟ ಅವನಂತ. ಹಾಗೆಯೇ ಶತ್ರುಗಳು ಹಿಂದಿನಿಂದ ಯಾರ ಪರಾಕ್ರಮವನ್ನು ಹೊಗಳ್ತಾರೆ ಅಂಥವನ ಅಪ್ಪ ಇದ್ದಾನಲ್ವ, ಧನ್ಯ ಧನ್ಯ ಅಂತ ಹೇಳ್ತಾರೆ. ಯಾಕಂತ ಹೇಳಿದ್ರೆ ಇಂಥ ಮಗನನ್ನ ಪಡೆದಿದ್ದಾನಲ್ವ, ನಿಜವಾಗ್ಲೂ ಅವನ ಅಂಥ ಅಪ್ಪ ಧನ್ಯ ಅಂತ ಹೇಳ್ತಾ, ನೋಡಿ ಮಕ್ಕಳೇ, ಅಂಥ ಒಬ್ಬ ಗೆಳೆಯನನ್ನು ಪಡೆದಿದ್ದೀರಿ ನೀವು, ಒಳ್ಳೆ ಧನ್ಯನಾದ ಗೆಳೆಯನನ್ನ. ಅವನಿಗೆ ಅಷ್ಟೆಲ್ಲ ಅವನಿಂದ ನೀವು ಉಪಚಾರ ಮಾಡಿಸ್ಕೊಂಡು ಕೂಡ ಅವನಿಗೆ ಏನೂ ಮಾಡ್ಲಿಕ್ಕೆ ನೀವು ಇಷ್ಟಪಡ್ಲಿಲ್ವಾ? ನೋಡಿ, ಅಂಥ ಗೆಳೆಯ ಸಿಕ್ಕಿದಾಗ ಅವನಿಗೆ ಏನು ಸಾಧ್ಯ ಉಂಟೋ ಅದನ್ನೆಲ್ಲ ನಾವು ಉಪಕಾರ ಮಾಡಬೇಕು, ಸಹಾಯವನ್ನು ಮಾಡಬೇಕು. ಹೇಳ್ರಿ, ಅವರಲ್ಲಿ ಏನು ಕಮ್ಮಿ ಇದೆ ಹೇಳಿ, ಅವನಿಗೆ ಏನು ಕಮ್ಮಿ ಇದೆ ಹೇಳಿ, ನಾವು ಅದನ್ನು ಮಾಡೋಣ, ಕೊಡೋಣ. ಯಾಕಂದ್ರೆ ನಮ್ಮ ನಾಗಲೋಕದಲ್ಲಿ ಬೇಕಾದಷ್ಟು ಸಂಪತ್ತಿದೆ, ಅವನಿಗೆ ಕೊಡೋಣ ನಾವು ಅಂತ ಹೇಳ್ತಾರೆ. ಅದಕ್ಕೆ ಆ ಎರಡು ನಾಗಕುಮಾರರು ಹೇಳ್ತಾರಪ್ಪ, ಅವನತ್ರ ಏನಿದೆ ಅದು ನಮ್ಮ ಹತ್ರ ಇಲ್ಲ ಅಂತ ಹೇಳ್ತಾರೆ. ಅವನತ್ರ ಎಲ್ಲವೂ ಇದೆಯಪ್ಪ, ಅವರಿಗೆ ಯಾವುದೂ ಕಮ್ಮಿ ಇಲ್ಲ, ಬೇಕಾದಷ್ಟು ಸಂಪತ್ತಿದೆ, ಅದಿದೆ ಇದಿದೆ. ಎಲ್ಲಿವರೆಗೆ ಅಂತ ಹೇಳಿದ್ರೆ ಕಡೆಗೆ ಅವನಿಗೆ ಜ್ಞಾನ ಕಮ್ಮಿ ಇದೆ, ಜ್ಞಾನ ಕೊಡೋಣ ಅಂತ ಹೇಳಿದ್ರೆ ಹಾಗಲ್ಲ, ಉಳಿದವರ ಸಂಶಯವನ್ನು ಇವನೇ ಪರಿಹಾರ ಮಾಡ್ತಾನೆ ಅಂತ ಹೇಳ್ತಾರೆ.
ಅಂದ್ರೆ ಎಂಥ ಬ್ರಿಲಿಯಂಟ್ ಇದ್ದಾನವನು, ಎಂಥ ಬುದ್ಧಿವಂತ ಇದ್ದಾನೆ ಅಂತ ಹೇಳಿದ್ರೆ, ಇಡೀ ನಾವು ಸಾವಿರಾರು ನಾವು ಗೆಳೆಯರಿದ್ರು ಕೂಡ ನಮಗೆ ಏನೇ ಸಂಶಯ ಬರಲಿ, ಏನೇ ಡೌಟ್ ಬರಲಿ, ಅವನ ಹತ್ರನೇ ಕೇಳೋದು. ಆ ಎಲ್ಲವನ್ನ ಪರಿಹಾರ ಮಾಡ್ತಾನಪ್ಪ, ಇನ್ನೇನು ನಮ್ಮಲ್ಲಿ ಕೊಡ್ಲಿಕ್ಕೆ ಏನಿದೆ ಅವನಿಗೆ ಅಂತ ಹೇಳ್ತಾನೆ. ಆದರೆ ಒಂದು ಮಾತ್ರ ಅಪ್ಪ ಅವನಿಗೆ ಕೊರತೆ ಇದೆ ಅಂತ ಹೇಳ್ತಾನೆ. ಒಂದು ಕೊರತೆ ಇದೆ ಅವನಲ್ಲಿ. ಆದರೆ ಆ ಕೊರತೆಯನ್ನ ನಾವಲ್ಲ, ಯಾರೂ ಪರಿಹಾರ ಮಾಡ್ಲಿಕ್ಕೆ ಹೋಗಲ್ಲ. ಬ್ರಹ್ಮ ವಿಷ್ಣು ಮಹೇಶ್ವರರು ಅವನ ಆ ಕೊರತೆಯನ್ನು ಪರಿಹಾರ ಮಾಡ್ಬೋದಪ್ಪ, ಇನ್ನು ಯಾರಿಂದಲೂ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಇದನ್ನು ಕೇಳಿ ಅಪ್ಪ